ಸರ್, ಎಲ್ಲರೂ ಬೇರೆ ಉದ್ದೇಶ ಬಿಟ್ಟರೆ ನಾನೇ ಬೇರೆ ಉದ್ದೇಶ ಇಟ್ಕೊಂಡು ಬಂದೀನಿ. ನೀವೇನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರಲ್ಲ ಸರ್, ನಾನು ನಮಗಿರೋದು ಸಿಕ್ಸ್ತ್ ಟು ಟೆಂತ್ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗತ್ತೆ ಅಂತ ಎಂಬ ವಿಷಯದಂತೆ ಸಿಕ್ಸ್ತ್ ಟು ಟೆಂತ್ ಸಿಲೆಬಸ್ನ ನೀಟಾಗಿ ನಾವು
ಸರ್. ಹಾ ಹೇಳಿ ಸರ್, ಹೇಳಿ, ಕೇಳ್ತಾ ಇದ್ದೀನಿ.
ನೀಟಾಗಿ ನಾವು ಟೀಚ್ ಮಾಡೋದ್ರಿಂದ ಇಷ್ಟೆಲ್ಲ ನಿರುದ್ಯೋಗ ಕಾಣಕತ್ತೈತೆ ಅಂತ ನನಗನ್ನಿಸ್ತದೆ. ಇದು ನೀಟಾಗಿ ಟೀಚರ್ ಟೀಚರ್ ಮಾಡಲ್ಲ, ಆ ಥರ ಯೂಟ್ಯೂಬ್ ಚಾನಲ್ನ ಇಡೀ ವರ್ಲ್ಡ್ ವೈಡ್, ಇಡೀ ಕರ್ನಾಟಕ ತುಂಬ ಮಾಡ್ಬೇಕು ಅನ್ನೋ ನನ್ನ ಆಸೆ.
Yes sir.
ಅದಕ್ಕೆ ನಿಮ್ಮ ಗೈಡೆನ್ಸ್ ಬೇಕು sir.
Six to tenth ಏನಂದ್ರೆ ಈಗ
ಸಿಲ ಸಿಕ್ಸ್ ಟು ಟೆಂತ್ ನೀಟಾಗಿ ಇಷ್ಟೆಲ್ಲ ನಿರುದ್ಯೋಗ ಕಾಣಕ ಪ್ರತಿಯೊಂದು ವಿಷಯದಗೂ ಅದರದೇ ಆದ ಮಹತ್ವ ಇದೆ. ಪೊಲಿ ಯಾವುದೇ ಸಮಾಜ ವಿಜ್ಞಾನ ಇರ್ಬೋದು, ಸೈನ್ಸ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಯಾವುದೇ ವಿಷಯ ತಗೊಂಡ್ರು ಅದ್ಭುತವಾಗಿರೋ ಸಿಕ್ಸ್ ಟು ಟೆಂತ್ ಸಿಲೆಬಸ್ ಏನೇ ಬೇಸಿಕ್ ಇದ್ರು ಕೂಡ ಅವೇ ಓದ್ಬೇಕು. ಅವು ಓದಿದ್ರೆ ಮುಂದೆ ಯಶಸ್ವಿ ಆಗೋದು.
ಓಕೆ ಸರ್ ಹೇಳೋದು ಕರೆಕ್ಟ್ ಇದೆ. ಅದಕ್ಕೆ ಏನ್ ಮಾಡ್ತೀರಿ ನೀವು? ಪರಿಹಾರ ಏನು ಹೇಳಿದ್ರಲ್ಲ
ಅದೇ ಯೂಟ್ಯೂಬ್ ಚಾನಲ್ನ ಆ ಆ ಲೆವೆಲಿಗೆ ನೀವೇನು.
ಆ ಲೆವೆಲಿಗೆ. ಓಕೆ, ಎಸ್, ನೈಸ್, ಕೊಡಿ, ಇಟ್ಕೊಂಬಿಡಿ ಸರ್. ಹಾಂ, ಆರಿಂದ ಹತ್ತು ಬುಕ್ ಓದಬೇಕು ಅಂತ ಸರ್ ಸಜೆಸ್ಟ್ ಮಾಡ್ತಾ ಇದ್ದಾರೆ. That's truth. ಇದು ಆರಿಂದ ಹತ್ತು ಓದ್ರಿ, ಆರಿಂದ ಹತ್ತು ಓದ್ರಿ ಅಂತ ಯು ಪಿ ಎಸ್ ಸಿನವರು ಹೇಳ್ತಾರೆ, ಕೆ ಪಿ ಎಸ್ ಸಿ ಮಾಡಿದವರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬಟ್ ಅಲ್ಲಿರೋ ಒನ್ ಟ್ರುತ್ ಅರ್ಥ ಮಾಡ್ಕೊಳ್ರಿ. ಆರಿಂದ ಹತ್ತು ಅನ್ನೋದು ಒಂದು ಕಟ್ಟಡ ಅಲ್ಲ, that is foundation ಅಷ್ಟೇ. ನೀವೊಂದು P S C exam paper ತಗೊಂಡು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕೋದ್ರೆ ಮ್ಯಾಕ್ಸಿಮಮ್ ಐವತ್ತು ಕ್ವಶನ್ ಬಂದಿರ್ಬೋದು ಅಷ್ಟೇ. ಯಾವುದರಿಂದ? ಆರರಿಂದ ಹತ್ತರ ಬುಕ್ಕಿಂದ. ಪಿ ಎಸ್ ಐ ಎಕ್ಸಾಮ್ ತಗೊಂಡೋದ್ರೆ ಮೂವತ್ತು ಬಂದಿರ್ಬೋದು ಅಷ್ಟೇ. ಕೆ ಎಸ್ಗೆ ಹೋದರೆ ಹತ್ತರಿಂದ ಹದಿನೈದು ಕ್ವಶನ್ ಬರುತ್ತಷ್ಟೇ. ನಿಮ್ಗೆ ಯಾರೋ ಸ್ಟೋರಿ ಹೇಳ್ತಾರೆ ಸಿಕ್ಸ್ ಟು ಟೆಂತ್ ಓದ್ಬಿಡ್ರಿ ಏನು ಬೇಕಾದ್ರೆ ಆಗುತ್ತೆ ಅಂತ. ಹಂಗಾರೆ ಹತ್ತು ಸರಿ ಓದ್ರಿ ಸಿಕ್ಸ್ ಟು ಟೆಂತ್, ನಾನೇ ಕೊಡ್ತೀನಿ ಬೇಕಾರೆ, ಕ್ಲಿಯರ್ ಮಾಡ್ತೀರಾ ಅಂದ್ರೆ ಮಾಡಲ್ಲ. But that is foundation. ಆ ಫೌಂಡೇಶನ್ ಇಲ್ಲದೆ ನೀವು ಮೇಲೆ ಏನು ಬಿಲ್ಡಿಂಗ್ ಕಟ್ಟಿದ್ರು ಬಿದ್ದೋಗ್ತಾ ಇರತ್ತೆ. ನಿನ್ನೆ ರಾಹುಲ್ ಸರ್ ಚೆನ್ನಾಗಿ ಅನಾಲಿಸಿಸ್ ಮಾಡ್ತಾ ಇದ್ರು. ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ ಓದ್ತಾ ಇದ್ವಿ, ಬಟ್ ನಮ್ಮ ಎಕ್ಸಾಮಲ್ಲಿ ಯು ಪಿ ಎಸ್ ಸಿಲಿ ಏನು ಕೇಳಿದ್ರು, ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕಲ್ಲಿ ಹರಿದು ಹೋಗುವ ನದಿ ಯಾವುದು ಅಂತ ಕೇಳ್ಬಿಟ್ಟಿದ್ರು ಅಂತ. ಸಿಕ್ಸ್ ಟು ಟೆಂತ್ ಯಾಕೆ ಕೇಳ್ತೀವಿ ಓದ್ರಿ ಅಂದರೆ ಒಂದು ಬ್ಯೂಟಿಫುಲ್ ಪಿಕ್ಚರ್ ಬರುತ್ತೆ ನಿಮಗೆ. ಮಕರ ಸಂಕ್ರಾಂತಿ ವೃತ್ತ ಎಲ್ಲಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಲ್ಲಿ, ಹಾರ್ಟ್ ಸ್ಟ್ರಾಂಗಾ ಕಿಡ್ನಿ ಸ್ಟ್ರಾಂಗಾ, ಹಾರ್ಟ್ ಇಂಪಾರ್ಟೆಂಟಾ ಕಿಡ್ನಿ ಇಂಪಾರ್ಟೆಂಟಾ, ಯಾವ್ದು ಜಾಸ್ತಿ ಹೊತ್ತು ನಿಂತೋದ್ರೆ ಬದುಕ್ಬೋದು, ಈ ಎಲ್ಲ ಮಾಹಿತಿಗಳು ಸಿಕ್ಸ್ ಟು ಟೆಂತಲ್ಲಿದೆ. ಒಂದ್ಸರಿ ಕ್ಲಿಯರ್ ಮಾಡ್ಬಿಡ್ತೀನಿ, ಸಿಕ್ಸ್ ಟು ಟೆಂತ್ ಅಂದರೆ ಎಲ್ಲ ಬುಕ್ಕು ಓದೋದು ಬೇಕಾಗಿಲ್ಲ, ಎರಡೇ ಎರಡು ಬುಕ್ ಓದಬೇಕು. ಯಾವುದು?
Six to tenth science, six to tenth social ಅಷ್ಟೇ. ಅದು ನಿಮಗೆ ಝೀರೋ, ಏನು ಗೊತ್ತಿಲ್ಲಪ್ಪ ನನಗೆ, ಕಾಂಪಿಟೇಟಿವ್ ಎಕ್ಸಾಮ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ ಅಂದರೆ ನಿಮಗೆ ನೀಟಾಗಿ ಫೌಂಡೇಶನ್ ಹಾಕೊಂಡು ಬರುತ್ತದು. ನೀವು ನಂಬ್ತಿರೋ ಬಿಡ್ತಿರೋ, ಹೈಸ್ಕೂಲ್ ಟೀಚರಾಗಿ ಅಪಾಯಿಂಟಾಗಿ ಹೋಗಿದ್ದೀನಿ ನಾನು. ಸೋಷಿಯಲ್ ಫಸ್ಟ್ ಪಾಠ ಮಾಡೋಕೆ ಹೋದಾಗ ನನಗೆ ಅರ್ಥ ಆಗ್ತಾ ಇಲ್ಲ. ಸಿಯಾಲ್, ಸಿಮಾ, ನಿಫೆ ಅಂತ ಎಲ್ಲ ಬರ್ತಾ ಇದೆ. ಇದು ಯಾವ ಸಿಯಾಲು, ಯಾವ ಸಿಮಾ, ಯಾವ ನಿಫೆ ನಂಗೊಂದು ಗೊತ್ತಿಲ್ಲ. ಜಾಗ್ರಫಿ. ಆಮೇಲೆ ಅದು ಎಷ್ಟು ಚೆನ್ನಾಗಿತ್ತು ಅಂದರೆ, ಭೂಮಿ ದುಂಡುಗಿದೆ, ಭೂಮಿಯ ಮೇಲ್ಪದರವನ್ನು ಸಿಯಾಲ್ ಅಂತ ಕರಿತೀವಿ. ಸಿಯಾಲ್ ಅಂದರೆ ಸಿಲಿಕಾನ್, ಅಲ್ಯೂಮಿನಿಯಂ, ಸಿಮಾ ಸಿಲಿಕಾನ್, ಮ್ಯಾಗ್ನೀಷಿಯಂ, ಒಳಗಡೆ ನಿಫೆ ನಿಕ್ಕಲ್, ಫೆರಸ್ ಇದೆ. ಹಿಂಗೆ ಬ್ಯೂಟಿಫುಲ್ ಮೂರು ಸ್ಟ್ರಕ್ಚರ್ ಕೊಟ್ಟ. ಅದು ಕೊಡ್ತಾ ಇದ್ದಂಗೆ ನನಗೆ ತುಂಬ ಖುಷಿ, ವಾವ್ ಎಷ್ಟು ಚೆನ್ನಾಗಿದೆಯಲ್ಲ ಅಂತ, ಭೂಮಿ ಹಿಂಗಿದೆಯಾ ಅಂತ. ಆಮೇಲೆ ಅದೇ ನೆಕ್ಸ್ಟ್ ಪಾಠಕ್ಕೆ ಹೋಗ್ತೀನಿ ನಾನು. ಭೂಮಿಯಿಂದ ಮೇಲಕ್ಕೆ ಹೋದಂತೆ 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 ಏನಾಗುತ್ತೆ, ಭೂಮಿಯ ಒಳಗೆ ಹೋದಂತೆ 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 ಏನಾಗುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಹೈಸ್ಕೂಲ್ ಬುಕ್ ಓದಿದಾಗ ನನಗೆ ಅರ್ಥ ಆಗಿದ್ದು ಹಿಂಗೆಲ್ಲ ಇದೆಯಾ ಸೈನ್ಸ್ ಇದು ಅಂತ. ಜಾಗ್ರಫಿ. ಈಗ ಇವರಿದ್ದಾರೆ, ಏನು ಮೇಡಮ್ ಹೆಸರು? ಹಾಂ, ಅಂಬಿಕಾ. ಒಂದು ಸುಮ್ಮನೆ ಪ್ರಶ್ನೆ, ಅಂಬಿಕಾ ಅವರು ನಾವು ಮಾತಾಡ್ತೀವಿ, ನೀವು ಕೇಳಿಸ್ಕೊತೀರಾ. ಇದೇ ರಾಯಚೂರಿನ ಅಗ್ರಿ ಯೂನಿವರ್ಸಿಟಿ ಇದ್ರ ಎದುರುಗಡೆ, ಈ ಹಾಲ್ ಎದುರುಗಡೆ ಒಂದು ಏಣಿ ಹಾಕ್ತೀವಿ ನಿಮಗೆ, ಫುಲ್ ಹೈಟ್, ಒಂದು ಹತ್ತು ಸಾವಿರ ಮೀಟ್ರ್ ಇದೆ ಅದು, ಹತ್ತು ಕಿಲೋಮೀಟ್ರು. ಓಕೆ, ನಿಮಗೆ ಹತ್ಕೊಂಡು ಹೋಗ್ತಾ ಇದ್ದೀರಾ, ನೀವು ಕೆಳಗೆ ನೋಡ್ತೀನಿ ಸರ್ ತಲೆ ತಿರುಗುತ್ತೆ ಇವೆಲ್ಲ ಹೇಳಂಗಿಲ್ಲ, ಅದು ಬಿಟ್ಟು ಮೇಲಕ್ಕೆ ಹೋಗ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಮೇಲೋಗಿದ್ದೀರಾ. ಮಧ್ಯಾಹ್ನ ಹನ್ನೆರಡು ಗಂಟೆ, ರಾಯಚೂರ ಎಂಬ ಬಿಸಿಲು ಊರಿನಲ್ಲಿ ಇದ್ದೀರಾ. ನಿಮಗೆ ಫೋನ್ ಮಾಡ್ತೀವಿ ನಾವು, ಮೇಡಮ್ ನಮಗಿಂತ ಸೆಕೆ ಆಗ್ತಾ ಇದೆಯಾ, ನಮಗಿಂತ ತಣ್ಣಗಿದೆಯಾ ಅಂತ. ಸೆಕೆ ಆಗ್ತಾ ಇದೆ. ಎರಡು ಕಿಲೋಮೀಟ್ರ್ ಹೋಗ್ತೀರಾ, ಈಗ ಇನ್ನೂ ಸೆಕೆ. ಐದು ಕಿಲೋಮೀಟ್ರ್ ಹೋಗ್ತೀರಾ, ಈಗೇನಾಗತ್ತೆ? ಸೆಕೆ ಇನ್ನೂ ಜಾಸ್ತಿ. ಹತ್ತು ಹೋದ್ರೆ ಸಿಕ್ಕಾಬಿಟ್ಟೆ, ಸುಟ್ಟೋಗ್ಬಿಡ್ತೀನಿ ಸರ್ ನಾನು ಅಂತ ಅಂತಾರೆ ಅವರು. ಯಾಕೆ? ಮೇಲೆ ಯಾರಿದ್ದಾರೆ? ಸೂರ್ಯನ ಹತ್ತಿರ ಹೋಗುತ್ತಿದ್ದೇನೆ, ಸುಟ್ಟೋಗ್ಬಿಡ್ತೀನಿ. ನಾನು ಹಂಗೆ ಅನ್ಕೊಂಡಿದ್ದೆ, ನಾನು ಹಂಗೆ ಅನ್ಕೊಂಡಿದ್ದೆ ಅವ್ರ ಥರನೇ. ಆದರೆ ಸತ್ಯ ಏನು ಅಂತ ಅಂದ್ರೆ, ಸತ್ಯ ಏನು ಅಂತ ಅಂದ್ರೆ, ನೀವು ಹೋಗಿರೋದು ಹತ್ತು ಕಿಲೋಮೀಟರ್ ಅಷ್ಟೇ, ಸೂರ್ಯ ಇರೋದು ಹದಿನೈದು ಕೋಟಿ ಕಿಲೋಮೀಟರ್ ಆಚೆ. ಹದಿನೈದು ಕೋಟಿ ಕಿಲೋಮೀಟ್ರ್ಗೂ ನಿಮಗೂ ಪ್ರಭಾವ ಹೆಂಗಿದೆ ಅಂತ ಅಂದ್ರೆ, ಈ ಹೀಟ್ ಎಲ್ಲ ಫೀಲ್ ಮಾಡ್ತೀವಲ್ಲ, ಈ ಹೀಟ್ ಬಗ್ಗೆ ರೇಡಿಯೇಷನ್ ಅಂತ ಕರಿತೀವಿ ಇದು. ಈ ರೇಡಿಯೇಷನ್ನು ಸೂರ್ಯನಿಂದ ಬಂದಿರೋದು ಒಂದೇ ಅಲ್ಲ, ಸೂರ್ಯನಿಂದ ಇಪ್ಪತ್ತು ಡಿಗ್ರಿ ಬರುತ್ತೆ, ಈ ನೆಲಕ್ಕೆ ಬೀಳುತ್ತೆ, ಬಿದ್ದ ಕೂಡಲೇ ಭೂಮಿ ಬಿಸಿ ಆಗತ್ತೆ, ಇದು ರಿವರ್ಸ್ ಬಿಡೋಕೆ ಸ್ಟಾರ್ಟ್ ಆಗತ್ತೆ. ಇಲ್ಲಿಂದ ಇಪ್ಪತ್ತು, ಓಕೆ, ಇಲ್ಲಿಂದ ಇಪ್ಪತ್ತು, ಇಲ್ಲಿಂದ ಹತ್ತು, ಇಪ್ಪತ್ತು ಹತ್ತು ಮೂವತ್ತು. ಇಲ್ಲಿ ಮೂವತ್ತು ಡಿಗ್ರಿ ಫೀಲ್ ಮಾಡ್ತೀವಿ ಅಂದರೆ twenty from solar radiation, ten from terrestrial radiation ಅಂತ ಕರಿತೀವಿ. ಹಂಗಾಗಿ ಮೂವತ್ತಾಗ್ತಾ ಇರತ್ತೆ. ಮೇಲಕ್ಕೆ ಹೋಗ್ತಾ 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 ಟೆಂಪ್ರೇಚರ್ ಕಡಿಮೆ ಆಗುತ್ತದೆ. ಹಂಗಾಗಿನೇ ಹಿಮಾಲಯ ಪರ್ವತದ ಮೇಲೆ ಮರಳುಗಾಡಿಲ್ಲ. ಏನಿದೆ ಹಿಮಾಲಯದ ಮೇಲೆ ಹೋಗಿದ್ದೀರಾ, ಈಗೇನಾಗುತ್ತೆ ಅಂದರೆ ಸರ್ ಸೆಕೆ ಆಗ್ತಾ ಇದೆ ಅಂತೀರಾ ನೀವು. ಅಲ್ಲೂ ಎತ್ತರಕ್ಕೆ ಹೋಗಿರೋದಲ್ಲ ನೀವು, ಚಳಿ ಆಗತ್ತೆ. ಹೈಟ್ಗೆ ಹೋಗ್ತಾ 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 ಟೆಂಪ್ರೇಚರ್ ಡೌನ್. ನೀವು ನಂಬ್ತಿರೋ ಬಿಡ್ತಿರೋ, ಭಾಳ ದೂರ ಬೇಡ, ಒನ್ ಸಿಕ್ಸ್ಟಿ ಫೈವ್ ಮೀಟರ್ ಮೇಲೆ ಹೋಗ್ಬಿಟ್ರೆ ಸಾಕು, ಒನ್ ಡಿಗ್ರಿ ಕಡಿಮೆ. ಇನ್ನೊಂದು ಒನ್ ಸಿಕ್ಸ್ಟಿ ಫೈವ್ ಮೇಲೆ ಹೋದ್ರೆ ಇನ್ನೊಂದು ಡಿಗ್ರಿ ಕಡಿಮೆ. ಇವ್ರಿಗೆ ಕಳ್ಸಿರೋದು ನಾವು ಹತ್ತು ಕಿಲೋಮೀಟರ್ ಮೈನಸ್ ಆಗೋಗಿರುತ್ತೆ. ಫೋನ್ ಮಾಡಿದ್ರೆ ಫೋನ್ ಎತ್ತೋರೇ ಇಲ್ಲ ಅಲ್ಲಿ, ಅವರು ಏಣಿಗೆ ಅಂಟ್ಕೊಂಡ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಮೈನಸ್ಸಲ್ಲಿ ರಕ್ತ ಎಲ್ಲ ಹೆಪ್ಪುಗಟ್ಟೋಗಿರುತ್ತೆ. ಮೇಡಮ್ ಅಲ್ಲೇ ಖಾಲಿಯಾಗಿರ್ತಾರೆ. ಎಲ್ಲಿ ಮೇಲೆ ಚಳಿ ಹಂಗಿರುತ್ತದು. ಮೇಲೆ ಹೋಗ್ತಾ ಹೋಗ್ತಾ ಚಳಿ. ಇದು ರಾಯಚೂರಲ್ಲೇ ಬರ್ತಿದ್ದು. ನೀವು ರಾಯಚೂರಲ್ಲೇ ಒಂದು ಹಿಮಾಲಯದಷ್ಟು ಎತ್ತರದ ಶಿಖರ ಕ್ರಿಯೇಟ್ ಮಾಡಿಬಿಟ್ರೆ ಇಲ್ಲೇ ಮಂಜು ಬರುತ್ತೆ. ನೀವು ಮಂಜು ಅಂದ್ರೆ ಅಲ್ಲಿ ಜಮ್ಮು ಕಾಶ್ಮೀರ್ಗೆ ಹೋಗ್ಬೇಕು ಅಂತ ಇಲ್ಲ, ಇಲ್ಲೇ ಬರುತ್ತೆ. ಎತ್ತರಕ್ಕೆ ಹೋದಂತೆ ತಂಪಾಗತ್ತೆ. ಇನ್ ಸಂಬಡಿ ಫೀಲ್ ಘಾಟ್ ಸೆಕ್ಷನಲ್ಲಿ ಹೋಗಿದ್ದೀರಿ ನೀವು. ಘಾಟ್ ಸೆಕ್ಷನಲ್ಲಿ ಹೋಗ್ತಿದ್ದಂಗೆ ಎರಡು ಪ್ರಾಬ್ಲಮ್, ಒಂದು ತಲೆ ತಿರ್ಗ್ದಂಗೆ ಆಗತ್ತೆ, ಇನ್ನೊಂದು ಎಲ್ಲ ಖಾಲಿ ಆಗತ್ತೆ. ಯಾಕಿದು ಅಂತ ಅಂದ್ರೆ ನೀವೇನ್ ಅನ್ಕೊಂತೀರಿ ಖಾಲಿ ಆಗೋದು ಸುತ್ತಿದ್ದಕ್ಕೆ ಖಾಲಿ ಆಯ್ತು, ತಿರುಗಿದ್ದಕ್ಕೆ ಖಾಲಿ ಆಯ್ತು ಅಲ್ಲ. ಕೆಳಗಡೆ ಒಂದು ವೆದರ್ ಟೆಂಪ್ರೇಚರ್, ಮೇಲ್ಗಡೆ ಒಂದು ಪ್ರೆಷರ್ ಒಂದಿರುತ್ತೆ. ದಿಢೀರ್ ಹತ್ತು ಹದಿನೈದು ನಿಮಿಷದಲ್ಲಿ ಹಿಂಗೆ ಬರ್ತಾ ಇದ್ದಂಗೆ ಈ ಬಾಡಿಗೆ ಅದ್ರ ಜೊತೆ ಹೊಂದ್ಕೊಳಕ್ಕಾಗಲ್ಲ. ಕಿವಿ ಎಲ್ಲ ಗುರು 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 ಅನ್ನೋಕೆ ಸ್ಟಾರ್ಟ್ ಆಗುತ್ತೆ, ತಲೆ ಎಲ್ಲ ಹಿಂಗೆ ಹಿಂಗೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಪ್ರೆಷರೇ ಬೇರೆ, ಇಲ್ಲಿ ಪ್ರೆಷರೇ ಬೇರೆ. ಆ ಪ್ರೆಷರ್ ಟೆಂಪ್ರೇಚರ್ ಹೊಂದ್ಕೊಳಕ್ಕಾಗದೆ ಒಂಥರ ಆಗಿ ವಾಮಿಟ್ ಸ್ಟಾರ್ಟ್ ಆಗ್ತಾವೆ ಅಷ್ಟೇ. ಕಿವಿಯಲ್ಲಿ ಫಸ್ಟ್ ಗುರು ಗುರು ಸ್ಟಾರ್ಟ್ ಆಗೋದು ಘಾಟ್ಗಳಲ್ಲೆಲ್ಲ. ಇದೆಲ್ಲದಕ್ಕೆ ಕಾರಣ ಸುತ್ತೋದಷ್ಟೇ ಅಲ್ಲ, height and then pressure temperature ಇರುತ್ತೆ. ಇದನ್ನೆಲ್ಲ ತಿಳಿಸುತ್ತೆ ಸ್ಕೂಲ್ ಬುಕ್ಗಳು. ಅದು ತಿಳ್ಕೊಳ್ಳೋದ್ರಿಂದ ಮುಂದೆ ನೀವು ಗಿರಿರಾಜ ಕೋಳಿ ಬಗ್ಗೆ ಓದ್ಬೇಕಾರೆ, ಅಸೀಲ್ ಕೋಳಿ ಬಗ್ಗೆ ಓದ್ಬೇಕಾರೆ ಎಲ್ಲದೂ ಅರ್ಥ ಆಗತ್ತೆ ನೀಟಾಗಿ. This is method.